ನಮಸ್ಕಾರ. ಉಡುಪಿ ಪರ್ಯಾಯ ಮಹೋತ್ಸವಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ಉಡುಪಿಯಲ್ಲಿ 2 ವರ್ಷಕ್ಕೊಮ್ಮೆ ನಡೆಯುವ ಪರ್ಯಾಯ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ನಮ್ಮ ಉಡುಪಿ ಪರ್ಯಾಯ ಅಂತ ಹೇಳಿದರೆ ಎಲ್ಲ ನಾಡಿನ ಜನತೆಯು ಒಟ್ಟಾಗ್ತಾರೆ. ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುವಂಥ ಈ ಪರ್ಯಾಯ ಮಹೋತ್ಸವ ಪ್ರತಿ ವರ್ಷ 2 ವರ್ಷಕ್ಕೊಮ್ಮೆ ಜನವರಿ 17, 18ರಂದು ನಡೆಯುತ್ತದೆ. ಈ ಬಾರಿ ನಮ್ಮ ಪುತ್ತಿಗೆ ಮಠದವರ ಪರ್ಯಾಯ ಮಹೋತ್ಸವ ನಡೆಯಲಿದೆ. ವಿಶ್ವದಾದ್ಯಂತ ಎಲ್ಲರಿಗೂ ಭಾರಿ ವಿಜೃಂಭಣೆಯಿಂದ ಸಂಭ್ರಮಿಸುವ ಪುತ್ತಿಗೆ ಮಠದ ಪರ್ಯಾಯ ಮಹೋತ್ಸವ. ಈ ಪರ್ಯಾಯಕ್ಕೆ ಎಲ್ಲ ಕಡೆಯಿಂದನೂ ಹೊರೆ ಕಾಣಿಕೆ ಬರ್ತದೆ. ಕೃಷ್ಣ ಅವನ ಅವತಾರ ಕಾಲದಲ್ಲಿ ಮಾತ್ರ ಲೀಲೆ ತೋರಿದ್ದಲ್ಲ, ಈಗನೂ ನೋಡಿ ಅಷ್ಟ ಮಠಗಳಿಂದ, ಅಷ್ಟ ಮಠದ ಯತಿಗಳಿಂದ ದಿನ ಒಂದೊಂದು ಅಲಂಕಾರದಲ್ಲಿ ಕಂಗೊಳಿಸುತ್ತಾನೆ. ಭಕ್ತರ ಕಣ್ಣು ಎರಡು ಕಣ್ಣು ಸಾಲದೆ. ಯಾವಾಗಲೂ ಆ ಗೀತೆಯಲ್ಲಿ ಆ ಕೃಷ್ಣ ಅರ್ಜುನನಿಗೆ ಅವನ ವಿಶ್ವರೂಪ ನೋಡಲಿಕ್ಕೆ ದಿವ್ಯ ದೃಷ್ಟಿ ಕೊಟ್ಟಿದ್ದಾನಲ್ಲ, ಅಂಥ ದಿವ್ಯದೃಷ್ಟಿ ನಮಗೆ ಕೊಟ್ಟರೆ ಆ ವಿಶ್ವದ ವಿಶ್ವ ಪರ್ಯಂತವಾಗಿ ನಡೆಯುವಂತಹ ಈ ಪರ್ಯಾಯ ಮಹೋತ್ಸವವನ್ನು ನಮಗೆ ಕಣ್ತುಂಬಿಸಿಕೊಳ್ಳಲಿಕ್ಕೆ ಸಾಧ್ಯ. ನಮ್ಮ ಈ ಸಾಮಾನ್ಯ ಕಣ್ಣುಗಳಿಂದ ನೋಡಲಿಕ್ಕೆ, ಎಲ್ಲವನ್ನು ನೋಡಿ ಅರಗಿಸಿಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಬಾರಿ ನಮ್ಮ ಪುತ್ತಿಗೆ ಮಠದ ಪರ್ಯಾಯ ಮಹೋತ್ಸವ 24 ಜನವರಿ 17, 18ರಂದು ನಡೆಯಲಿದೆ. ಪರ್ಯಾಯದ ಅವಧಿ 24ರಿಂದ 26ರ ತನಕ ಇದೆ. ಅಂದರೆ 2 ವರ್ಷಕ್ಕೊಮ್ಮೆ ನಡೆಯುವಂಥ ಪರ್ಯಾಯ ಮಹೋತ್ಸವ. ಈ 2 ವರ್ಷದ ಅವಧಿ ಈ ಬಾರಿ ಪುತ್ತಿಗೆ ಮಠದ ಸ್ವಾಮಿಗಳ ಕೈಯಲ್ಲಿ ಇರುತ್ತದೆ. ಪುತ್ತಿಗೆ ಮಠದ ಸ್ವಾಮಿಯವರ ಒಂದು ಪರ್ಯಾಯ ಮಹೋತ್ಸವ ಬಹಳ ವಿಜೃಂಭಣೆ. ಯಾವಾಗಲೂ ಹಾಗೆ ಅವರದ್ದು ವಿಶೇಷವಾದ ಒಂದು ದೀಕ್ಷೆ ಇರ್ತದೆ. ಈ ಬಾರಿ ಅವರ ದೀಕ್ಷೆ ಏನಂದರೆ ವಿಶ್ವ ಪರ್ಯಂತ ವಿಶ್ವ ಗೀತಾ, ಭಗವದ್ಗೀತೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಪ್ರತಿನಿತ್ಯ 18 ಅಧ್ಯಾಯವನ್ನು 3 ತಂಡದಲ್ಲಿ ಪಠನೆ ಆಗಲಿದೆ. ತದನಂತರ ಕೋಟಿ ಭಗವದ್ಗೀತೆ, ಕೋಟಿ ಮನೆಯಲ್ಲಿ ಭಗವದ್ಗೀತೆಯನ್ನು ಅವರವರ ಹಸ್ತದಿಂದ ಬರೆದು ಶ್ರೀಕೃಷ್ಣನಿಗೆ ಅರ್ಪಿಸಬೇಕೆನ್ನುವುದೇ ಶ್ರೀ ಸ್ವಾಮಿಗಳ ದೀಕ್ಷೆಯಾಗಿದೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕು. ನಮಗೆ ಸಹ ಕೃಷ್ಣನ ಅನುಗ್ರಹ ಇದರಿಂದ ಆಗುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ಪ್ರತಿ ಕೇಳಿದವರು ಬಂದು ಕೃಷ್ಣ ಮಠದಲ್ಲಿ ವಿಚಾರಿಸಿ ಪರ್ಯಾಯ ಮಹೋತ್ಸವದ ಸಮಯದಲ್ಲಿ ಆಗಲಿ, ಇನ್ನು 2 ವರ್ಷದ ಸಮಯದಲ್ಲಿ ಯಾರನ್ನಾದರೂ ವಿಚಾರಿಸಿ ನೀವು ಈ ಗೀತೆಯನ್ನು ಬರೆಯಲೇಬೇಕು. ಆ ಸ್ವಾಮಿಗಳ ಸಂಕಲ್ಪಕ್ಕೆ ನಾವು ಕೈ ಜೋಡಿಸಲೇಬೇಕಾಗಿದೆ. ಅಂತಹ ವಿಶ್ವ ಪರ್ಯಂತವಾಗಿ ನಡೆಯುವಂತಹ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಪಾದಕಮಲಕ್ಕೆ ಈ ಪರ್ಯಾಯ ಮಹೋತ್ಸವವನ್ನು ಅರ್ಪಿಸಲಿದ್ದಾರೆ. ಈ ಬಾರಿ ಶ್ರೀ ಪುತ್ತಿಗೆ ಮಠದ ಪೂಜ್ಯ ಯತಿಗಳಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಪ್ರಿಯ ಶಿಷ್ಯ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದಂಗಳವರೊಂದಿಗೆ 4ನೇ ಬಾರಿಗೆ ಸರ್ವಜ್ಞ ಪೀಠವನ್ನೇರಲಿದ್ದಾರೆ. ಶ್ರೀಕೃಷ್ಣನ ಪೂಜಾ ಕೈಂಕರ್ಯವನ್ನು ತೆಗೆದುಕೊಳ್ಳಲಿದ್ದಾರೆ. ಪ್ರತಿನಿತ್ಯ 3 ಹೊತ್ತಿನಲ್ಲಿ ನಡೆಯುವಂತಹ ಪೂಜೆ, ಕೃಷ್ಣನ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಉಷಾಕಾಲದಲ್ಲಿ ವೈಭವೇತ ಮನಮೋಹಕವಾದ ಕೃಷ್ಣನ ಅಭಿಷೇಕ, ಅಭಿಷೇಕದ ನಂತರ ಅಲಂಕಾರ, ಕೃಷ್ಣನಿಗೆ ನಾನಾ ಬಗೆಯ ನೈವೇದ್ಯವು ಎಲ್ಲವನ್ನು ಸಮರ್ಪಿಸಲಿದ್ದಾರೆ ಸ್ವಾಮಿಗಳು. ಈ ಬಾರಿ ಜನವರಿ 18ರ ಉಷಾಕಾಲದಲ್ಲಿ ವೈಭವೋಪೇತ ಮನಮೋಹಕ ಪರ್ಯಾಯ ಮೆರವಣಿಗೆಯಲ್ಲಿ ಪರ್ಯಾಯ ಪೀಠವನ್ನೇರಲಿರುವ ಶ್ರೀ ಪುತ್ತಿಗೆ ಮಠಾಧೀಶರಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥರು ಅಲಂಕೃತ ಪಲ್ಲಕ್ಕಿಯಲ್ಲಿ ಆಸೀನರಾಗಿ ಇತರ ಶ್ರೀಗಳವರೊಂದಿಗೆ ರಥಬೀದಿಗೆ ಆಗಮನ, ಅಕ್ಷಯ ಪಾತ್ರೆ ಸ್ವೀಕಾರ, ಬಳಿಕ ಐತಿಹಾಸಿಕ ದರ್ಬಾರ್. ಇದನ್ನೆಲ್ಲ ನೋಡಲಿಕ್ಕೆ ಭಕ್ತ ಜನರಿಗೆ ಎರಡು ಕಣ್ಣು ಸಾಲದಾಗಿದೆ. ಪರ್ಯಾಯ ಮಹೋತ್ಸವದ ಇನ್ನೊಂದು ವಿಶಿಷ್ಟ ಅನ್ನ ಬ್ರಹ್ಮನಿಗೆ ಹಸಿರು ವಾಣಿ ಸಮರ್ಪಣೆ. ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಅನ್ನ ಸಂತರ್ಪಣೆ, ಅನ್ನ ಬ್ರಹ್ಮನಿಗೆ ಸಲ್ಲಿಸುವ ವಿಶೇಷ ಪೂಜೆ. ಹಾಗಾಗಿ ಶ್ರೀಕೃಷ್ಣನ ಕ್ಷೇತ್ರದಲ್ಲಿ ಅನ್ನಪ್ರಸಾದ ಸ್ವೀಕಾರ, ಅನ್ನದಾನ ಯೋಜನೆಗೆ ಸಹಕಾರ, ಈ ಎರಡು ಸೇವೆಯೂ ಕೂಡ ಅತ್ಯಂತ ಫಲಪ್ರದವೆಂದು ಹೇಳಲಾಗಿದೆ. ಪ್ರತಿನಿತ್ಯ ಉಷಾಕಾಲದಲ್ಲಿ ಶ್ರೀಕೃಷ್ಣನಿಗೆ ಮಂಗಳಾರತಿ ಬೆಳಗಿ ಅಕ್ಷಯ ಪಾತ್ರೆಗೆ ಪೂಜೆ ಸಲ್ಲಿಸುತ್ತಾರೆ. ಅನ್ನದಾನವು ಶ್ರೀ ಕ್ಷೇತ್ರದಲ್ಲಿ ಅಕ್ಷಯವಾಗುತ್ತಿರಲಿ ಎಂದು ಶ್ರೀಮಧ್ವಾಚಾರ್ಯರ ಸಂಕಲ್ಪಾನುಸಾರವಾಗಿ ನಡೆದು ಬಂದಂತಹ ಈ ಪೂಜೆ ಶ್ರೀಕೃಷ್ಣರ ಗರ್ಭಗೃಹದಲ್ಲಿರುವ ಅಕ್ಷಯ ಪಾತ್ರೆಗೆ ಸಲ್ಲುತ್ತದೆ. ಅನ್ನಬ್ರಹ್ಮನ ಕ್ಷೇತ್ರಕ್ಕೆ ವಿಶ್ವಾದ್ಯಂತ ಆಗಮಿಸುವ ಲಕ್ಷ ಲಕ್ಷ ಭಕ್ತ ಜನರಿಗೆ ಸ್ವಾದಿಷ್ಟ ಭರಿತ ವಿಶಿಷ್ಟಪೂರ್ಣವಾದ ಶಿಸ್ತುಬದ್ಧವಾದ ನಿರಂತರ ಅನ್ನದಾನ ಸೇವೆಗೆ ಪರ್ಯಾಯದಲ್ಲಿ ಸಮಸ್ತ ಗ್ರಾಮ ಭಕ್ತರಿಂದ ಹೊರೆ ಕಾಣಿಕೆಯನ್ನು ಸಮರ್ಪಣೆ ಮಾಡಲಾಗುವುದು. ಇದು ಶ್ರೀಕೃಷ್ಣನಿಗೆ ಸಲ್ಲಿಸುವ ದೊಡ್ಡ ಸೇವೆಯೂ ಸಹ ಆಗಿದೆ. ನಮ್ಮ ಕಡಗೋಲ ಕೃಷ್ಣ ಕನಿಷ್ಠ ಗರಿಷ್ಠ ಮಿತಿಯಿಲ್ಲದೆ ಏನು ನೀಡಿದರೂ ಸ್ವೀಕರಿಸಿ ಭಕ್ತರನ್ನು ಅನುಗ್ರಹಿಸುವ ಕೃಪಾಳು ಕರುಣಾಸಾಗರ. ಪ್ರತಿ ಪರ್ಯಾಯಕ್ಕೆ ಭಕ್ತಾಭಿಮಾನಿಗಳು ಅರ್ಪಿಸುವ ಅಕ್ಕಿ, ಬೇಳೆ, ಬೆಲ್ಲ, ದವಸ ಧಾನ್ಯಗಳು, ತೆಂಗಿನಕಾಯಿಗಳು, ವಿವಿಧ ಬಗೆಯ ಫಲಪುಷ್ಪಗಳು ಹಾಗೂ ಅನ್ನದಾನಕ್ಕೆ ಸಂಬಂಧಿಸಿದ ಹಲವಾರು ವಸ್ತು ರೂಪದಲ್ಲಿರುವಂಥ ಎಲ್ಲ ವಸ್ತುಗಳು ಆ ಶ್ರೀಕೃಷ್ಣನ ಪಾದಕಮಲಕ್ಕೆ ಸಮರ್ಪಣೆ ಆಗಲಿದೆ. ಶ್ರೀ ಕೃಷ್ಣಾಪುರದ ಮಠದವರ ಪರ್ಯಾಯದ ಅವಧಿ ಜನವರಿ 17 ರಾತ್ರಿ ಪೂಜೆಯೊಂದಿಗೆ ಮುಗಿಯುತ್ತದೆ. ಆದರೆ ಜನರಿಗೆ ಕೃಷ್ಣ ಮಠದಲ್ಲಿ 17ನೇ ತಾರೀಕಿನ ರಾತ್ರಿ ಭಕ್ತ ಜನರಿಗೆ ಅನ್ನಪ್ರಸಾದವಿರುವುದಿಲ್ಲ. ಏಕೆಂದರೆ ಕೃಷ್ಣ ಮಠದಲ್ಲಿ ಒಂದು ನಿಯಮವಿರುತ್ತದೆ. 17ರ ಮಧ್ಯಾಹ್ನ, ಜನವರಿ 17ರ ಮಧ್ಯಾಹ್ನ ಎಲ್ಲ ಭಕ್ತ ಜನರು ಪ್ರಸಾದ ಸ್ವೀಕಾರ ಮಾಡಿದ ನಂತರ ಆ ಉಳಿದ ಅನ್ನ, ಸಾರು, ಪಾಯಸ ಎಲ್ಲವನ್ನು ಇಡೀ ಕೃಷ್ಣನ ಭಕ್ತರು, ಊರಿನ ಎಲ್ಲ ಕೃಷ್ಣ ಭಕ್ತರು ಓಡೋಡಿ ಬಂದು ತಮ್ಮ ಮನೆಯಲ್ಲಿರುವಂಥ ಪಾತ್ರೆ ಪಗಡೆಯನ್ನೆಲ್ಲ ಅವರವರಿಗೆ ಕೈಗೆ ಸಿಕ್ಕಿದವನ್ನು ತೆಗೆದುಕೊಂಡು ಬಂದು ಇಲ್ಲಿ ಸೂರೆ ಬಿಡುವುದಂಥ ಒಂದು ಕಾರ್ಯಕ್ರಮ ನಡೀತದೆ. ಎಲ್ಲ ಅಡುಗೆಯನ್ನು ಎಲ್ಲ ಭಕ್ತ ಜನರು ಊಟ ಮಾಡಿದ ನಂತರ ಎಲ್ಲ ಅಡುಗೆಯನ್ನು ತಂದು ಇಡ್ತಾರೆ. ಸಾರು ಎಲ್ಲ ಇರ್ತದೆ. ಭಕ್ತರು ತಮಗೆ ಎಷ್ಟು ಬೇಕೋ ಅಷ್ಟನ್ನು ತಮ್ಮ ತಮ್ಮ ಮನೆಗೆ ತಗೊಂಡು ಹೋಗ್ತಾರೆ. ಆ ಒಂದು ದೃಶ್ಯ ಉಂಟಲ್ಲ, ಅದು ನೋಡಲಿಕ್ಕೆ ತುಂಬ ಸುಂದರವಾಗಿರುತ್ತದೆ. ಒಂದು ಖುಷಿ ಆಗ್ತದೆ ನಮಗೆ ಸಹ ಅದನ್ನು ನೋಡಲಿಕ್ಕೆ. ಮತ್ತು ಅದು ಕೃಷ್ಣನಿಗೆ ಈ ಪರ್ಯಾಯದಲ್ಲಿ ಏನೇನು ಪಾತ್ರೆ ಪಗಡೆ ಎಲ್ಲ ಉಂಟು ಅದನ್ನೆಲ್ಲ ಸ್ವಚ್ಛ ಮಾಡಿ ಮುಂದಿನ ಪರ್ಯಾಯದ ಪೀಠಾಧೀಶ್ವರರಿಗೆ ಸಮರ್ಪಣೆ ಮಾಡ್ತಾರೆ. ಜನವರಿ 17 ಇವತ್ತು ಮಂಗಳೂರು, ಮೂಲ್ಕಿ, ಕಟೀಲು ಆ ಕಡೆಯಿಂದ ಹೊರೆ ಕಾಣಿಕೆ ಶ್ರೀಕೃಷ್ಣನಿಗೆ ಅರ್ಪಿಸಲಿಕ್ಕೆ ಭಕ್ತಜನರು ಸಾಗರೋಪ ಸಾಗರದಿಂದ ಹಲವಾರು ವಾಹನದಲ್ಲಿ ಎಲ್ಲ ಭಕ್ತಾದಿಗಳು ಕೊಟ್ಟಂತಹ ವಸ್ತು ರೂಪದಲ್ಲಿರುವಂಥ ಅಕ್ಕಿ, ಬೇಳೆ, ಸಾಮಾನುಗಳನ್ನೆಲ್ಲ ಹೊತ್ತು ತರುತ್ತಾ ಇದ್ದಾರೆ. ಕಟೀಲಮ್ಮನ ಭಾವಚಿತ್ರ ನೋಡಿ ನೋಡಿ ನಿಮ್ಮ ಕಣ್ಣನ್ನು ತುಂಬಿಸಿಕೊಳ್ಳಿ. ಆ ಕಟೀಲಿನಿಂದ ಬಂದಂತಹ ಆ ಹೊರೆ ಕಾಣಿಕೆಯ ವೈಭವಯುತ ಮೆರವಣಿಗೆಯನ್ನು ನಿಮ್ಮ ಕಣ್ಣು ತುಂಬಿಸಿಕೊಳ್ಳಿ ಭಕ್ತರೇ. ಹಿಂದೆ ಶ್ರೀ ಶ್ರೀ ಮಧ್ವಾಚಾರ್ಯರಿಂದ 12ನೇ ಶತಮಾನದಲ್ಲಿ ಈ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಉಡುಪಿಯಲ್ಲಿ ಸಾಕ್ಷಾತ್ ನೆಲೆಯಾಗಿ ನಿಂತು ಭಗವಂತ ಭಕ್ತರ ಇಷ್ಟಾರ್ಥವನ್ನು ಅನುಗ್ರಹಿಸುತ್ತಿರುತ್ತಾನೆ ಯಾವಾಗಲೂ. ಸುಮಾರು 5000 ವರ್ಷಗಳಿಗೂ ಹಿಂದೆ ದ್ವಾರಕೆಯಲ್ಲಿ ಅರಮನೆಯಲ್ಲಿ ಶ್ರೀಕೃಷ್ಣನ ಪಟ್ಟದ ಅರಸಿ ಲಕ್ಷ್ಮೀ ಸ್ವರೂಪಳಾದ ರುಕ್ಮಿಣಿಯಿಂದ ಪೂಜೆಗೊಳ್ಳುತ್ತಿದ್ದ ವಿಶ್ವಕರ್ಮ ನಿರ್ಮಿತವಾದ ಬಾಲಗೋಪಾಲನ ಮೂರ್ತಿ.
ಮುಂದೆ ಭಗವಂತನ ಇಚ್ಛೆಯಂತೆಯೇ ದ್ವಾರಕಾ ಪಟ್ಟಣದೊಳಗೆ ಸಮುದ್ರ ಗರ್ಭ ಸೇರಿತು. ಮುಂದೆ ಆಚಾರ್ಯ ಮಧ್ವರ ತಪಸ್ಸಿಗೆ ಒಲಿದು ಸಮುದ್ರವನ್ನು ಬಿಟ್ಟು ಆಚಾರ್ಯರ ಕೈ ಸೇರಿದ ಕೃಷ್ಣ. ಆಚಾರ್ಯರು ಅದನ್ನು ಉಡುಪಿಯಲ್ಲಿ ಶ್ರೀಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಪ್ರತಿ ಅಷ್ಟಮಠದವರು 2 ತಿಂಗಳಿಗೊಮ್ಮೆ ನಡೆಯುತ್ತಿರುವಂತಹ ಶ್ರೀಕೃಷ್ಣನ ಪೂಜಾ ಕೈಂಕರ್ಯ ಪರ್ಯಾಯವು ಮುಂದೆ ಮಹಾಮಹಿಮರಾದ ಶ್ರೀ ವಾದಿರಾಜ ಸ್ವಾಮಿಗಳು 2 ವರ್ಷಕ್ಕೊಮ್ಮೆ ವಾರ್ಷಿಕ ಪದ್ಧತಿಯಲ್ಲಿ ನಡೆಯುವಂತೆ ವ್ಯವಸ್ಥೆ ಮಾಡಿದರು. ಅದು ಪರ್ಯಾಯವೆಂದು ಪ್ರಸಿದ್ಧವಾಯಿತು. ಪ್ರತಿ ಪರ್ಯಾಯ ಮಹೋತ್ಸವವು ಕರಾವಳಿ ಭಾಗದ ನಾಡ ಹಬ್ಬವೆಂದೇ ವಿಶ್ವವಿಖ್ಯಾತವಾಗಿದೆ. ಹಾಗೆ ಉಡುಪಿಯ ಎಲ್ಲ ಜನರಿಗೆ ಹಾಗೂ ಎಲ್ಲದ ವಿಶ್ವದಲ್ಲಿ ಎಡೆಯಲ್ಲಿಯೂ ಉಡುಪಿ ಪರ್ಯಾಯ ಅನ್ನೋದು ವಿಶ್ವವಿಖ್ಯಾತವಾಗಿದೆ. ಈ ಬಾರಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಸ್ವಾಮಿಯವರ ಕೈಂಕರ್ಯದಲ್ಲಿ ನಡೆಯುತ್ತದೆ. ಇಂಥ ಅಷ್ಟಮಠದಲ್ಲಿ ಒಂದಾದ ಪುತ್ತಿಗೆ ಮಠ ಪರ್ಯಾಯ ಸಂಭ್ರಮ. ಆಚಾರ್ಯ ಮಧ್ವರ ಶಿಷ್ಯರಾದ ಶ್ರೀ ಶ್ರೀ ಉಪೇಂದ್ರ ತೀರ್ಥ ಶ್ರೀಪಾದರ ಪರಂಪರೆಯಲ್ಲಿ 31ನೇ ಯತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಪಾದಂಗಳವರು ತಮ್ಮ ಶಿಷ್ಯರಾದ ಶ್ರೀ ಶ್ರೀ ಸುಶ್ರೀಂದ್ರ ತೀರ್ಥ ಸ್ವಾಮಿಗಳೊಂದಿಗೆ ಇದೀಗ 4ನೇ ಬಾರಿ ಪರ್ಯಾಯ ಸಿಂಹಾಸನವನ್ನು ಏರಲಿದ್ದಾರೆ. ಬಾಲ್ಯದಲ್ಲಿಯೇ ವಿಶೇಷ ಧಾರ್ಮಿಕ ಪ್ರಜ್ಞೆ ಸಿಗಳದು. ತಮ್ಮ 12ನೇ ವಯಸ್ಸಿಗೆ ಗುರುಗಳಾದ ಶ್ರೀ ಶ್ರೀ ಸುಜ್ಞಾನೇಂದ್ರ ತೀರ್ಥರಿಂದ ಯತಿ ಆಶ್ರಮ ಸ್ವೀಕಾರ ಮಾಡಿ ಪ್ರಾತಸ್ಮರಣೀಯರಾದ ಜ್ಞಾನನಿಧಿಗಳಾದ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳರ ವಿಶಿಷ್ಟ ಶಿಷ್ಯರಾಗಿ ಅವರು ಶಿಷ್ಯವೃತ್ತಿ ಜೀವನವನ್ನು ನಡೆಸಿದ್ದಾರೆ. ಈ ಬಾರಿಯ ಪರ್ಯಾಯ ವಿಶ್ವಗೀತಾ ಪರ್ಯಾಯವನ್ನಾಗಿ ಸ್ವಾಮಿಯವರು ಮಾಡಲು ಸಂಕಲ್ಪಿಸಿದ್ದಾರೆ. ಹಿಂದಿನ ಪರ್ಯಾಯದಲ್ಲಿ ಲಕ್ಷಗೀತ ಲೇಖನ ಯಜ್ಞದ ಯಶಸ್ಸನ್ನು ಅವರು ಯಶಸ್ವಿಗೊಳಿಸಿದ್ದಾರೆ. ಈ ಬಾರಿ ಅವರ ದೀಕ್ಷೆ ಕೋಟಿ ಗೀತಾ ಲೇಖನ ಯಜ್ಞ, ಬೃಹತ್ ಜಾಗತಿಕ ಆಂದೋಲನ ಎಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರತಿಯೊಂದು ಮನುಷ್ಯನ ಕಲ್ಯಾಣವಾಗಬೇಕು ಅನ್ನೋದೇ ಅವರ ಆಶಯ. ಎಲ್ಲರಲ್ಲೂ ಭಗವದ್ಗೀತೆಯ ಬಗ್ಗೆ ಅರಿವು ಮೂಡಿಸಬೇಕು. ಅವರ ಚತುರ್ಥ ಪರ್ಯಾಯದಲ್ಲಿ ಗೀತಾ ಮಹಾಯಾಗ, ಭಗವದ್ಗೀತೆಯ ನಿರಂತರ ಪಾರಾಯಣ, ಗೀತೆಯ ವಿಶ್ವ ಸಮ್ಮೇಳನ ರೀತಿಯಲ್ಲಿ ನಡೆಯುವ ಒಂದು ಸಂಕಲ್ಪ ಮಾಡಿದ್ದಾರೆ.
ಅನ್ನಬ್ರಹ್ಮನ ಕ್ಷೇತ್ರಕ್ಕೆ ವಿಶ್ವದೆಲ್ಲೆಡೆಯಿಂದ ಆಗಮಿಸುವ ಲಕ್ಷ ಲಕ್ಷ ಭಕ್ತರಿಗೆ ವಿಶಿಷ್ಟಪೂರ್ಣವಾದ ಶಿಸ್ತುಬದ್ಧವಾದ ರೀತಿಯಲ್ಲಿ ವಿಶೇಷವಾಗಿ ನಿರಂತರವಾಗಿ ಅನ್ನದಾನ ಸೇವೆ. ಹಸಿದವರಿಗೆ ಒಂದು ಹಿಡಿ ಅನ್ನವನ್ನು ಸಿಕ್ಕಿದರೆ ಅದು ಮಹಾಪ್ರಸಾದವಾಗುತ್ತದೆ. ಅಂತಹ ಅನ್ನದಾನವನ್ನು ವಿಜೃಂಭಣೆಯಿಂದ ನೆರವೇರಿಸಲಿದ್ದಾರೆ. ಪರ್ಯಾಯೋತ್ಸವದ ಅತ್ಯಂತ ಪ್ರಮುಖ ದಿನವಾದ 18/1/24ರಂದು ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಅಕ್ಷಯ ಪಾತ್ರೆಯನ್ನು ಪರಿಗ್ರಹಿಸಿ ನಂತರ ನಾಲ್ಕನೇ ಬಾರಿ ಸರ್ವಜ್ಞ ಪೀಠವನ್ನೇರಿ ಅನ್ಯ ಮಠಾಧೀಶರೊಡಗೂಡಿ ವೈಭವೋಪೇತವಾದ ಪರ್ಯಾಯ ದರ್ಬಾರನ್ನು ಸೇರಲಿದ್ದಾರೆ. ಬನ್ನಿ, ಉಡುಪಿಗೆ ಎಲ್ಲ ಕಡೆಯಿಂದನೂ ಭಕ್ತಜನರು ಬರಬೇಕು. ಈ ಪರ್ಯಾಯ ಮಹೋತ್ಸವವನ್ನು ನೀವು ಕಣ್ತುಂಬಿಸಿಕೊಂಡು ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ, ಹಾಗೆಯೇ ಅನ್ನ ಪ್ರಸಾದವನ್ನು ಎಲ್ಲರೂ ಸ್ವೀಕಾರ ಮಾಡಿ ಸ್ವಾಮಿಗಳ ಕೋಟಿ ಗೀತೆ ಲೇಖನದ ಆ ಯಜ್ಞಕ್ಕೆ ಕೈ ಜೋಡಿಸಿ ಅಂತ ತಮ್ಮೆಲ್ಲರನ್ನು ಆದರದಿಂದ ಪರ್ಯಾಯ ಮಹೋತ್ಸವಕ್ಕೆ ನಾನು ಆಹ್ವಾನ ಮಾಡ್ತಾ ಇದ್ದೇನೆ.